ಹಾಯ್ ಫ್ರೆಂಡ್ಸ್, ನಾನು ಕುಮಾರ್ ಮಂಡ್ಯ ಮಾತಾಡ್ತಿರೋದು. ನೋಡಿ ಫ್ರೆಂಡ್ಸ್, ಇದು ನಾವೇನು ರೇಷ್ಮೆ ಗಿಡ ಅಂತ ಕರಿತೀವಿ, ಅದು ಕೆಲವು ಕಡೆ ಎಲ್ಲ ಮಲ್ಬರೀಸ್ ಅಂತ ಕರೀತಾರೆ. ನಮ್ಮ ರೇಷ್ಮೆ ಹುಳುವಿನ ಗಿಡ ಇದು. ನೋಡಿ, ಈ ಗಿಡ ಬಂದು ಮರಗಡ್ಡಿ ಮಾಡಿರುವಂಥ ಗಿಡ. ಈ ಕಡ್ಡಿನ ನೆಡಬೇಕಂತಂದರೆ ಎರಡಡಿ ಗುಂಡಿನ ತೆಗೆದು ಅದಕ್ಕೆ ಒಂದೂವರೆ ಅಡಿ ಗೊಬ್ಬರನ ಹಾಕಿ ಮೇಲೆ ಒಂದು ಅರ್ಧ ಅಡಿ ಮಣ್ಣನ್ನು ಹಾಕಿ ಕಡ್ಡಿನ ನೆಡಬೇಕು ಫ್ರೆಂಡ್ಸ್. ಅದ್ರ ಜೊತೆಗೆ ನೋಡಿ, ಇದು ಪಟದಿಂದ ಪಟಕ್ಕೆ ಎಂಟಡಿ ಇದೆ, ಸಾಲಿನ ಗುಳಿಯಿಂದ ಗುಳಿಗೆ ಮೂರಡಿ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮತ್ತು ಇದರಲ್ಲಿ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡುವಂಥ ಒಂದು ಉಳುಮೆ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಎಲೆ ಎಷ್ಟು ದಪ್ಪವಾಗಿ, ಎಷ್ಟು ಉದ್ದವಾಗಿ, ಏನು ಮರದ ರೆಂಬೆ ಯಾವ ಥರ ಹೊಡ್ಕೊಡುತ್ತೆ ಆ ಥರ ಹೊಡ್ಕೊಂಡಿದೆ ನೋಡಿ ಫ್ರೆಂಡ್ಸ್. ನೋಡಿ ನೋಡಿ ಇದು ಬಂದು ಅದೇ ಗಿಡನ ಕಟ್ ಸೊಪ್ಪನ್ನು ಕಟ್ ಮಾಡ್ಕೊಂಡಿರೋಂಥ ಒಂದು ರೆಂಬೆ ಇದು ಫ್ರೆಂಡ್ಸ್. ಇದು ನೋಡಿ, ಇದು ನಾವು ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀವಿ ನೋಡಿ. ಇದು ನೋಡಿ, ಸೊಪ್ಪು ಕಟ್ ಮಾಡಿದಾಗ ಈ ಥರ ಇರುತ್ತೆ ನೋಡಿ. ಇದು ಸೊಪ್ಪು ಇರೋವಂಥ ಗಿಡ ಫ್ರೆಂಡ್ಸ್. ನೋಡಿ ಎಷ್ಟು ದಪ್ಪವಾಗಿ ಹೆಂಗಿದೆ ನೋಡಿ ಫ್ರೆಂಡ್ಸ್. ಈ ಥರ ನೀವು ನೆಡಿ ಫ್ರೆಂಡ್ಸ್.